ನಮಸ್ಕಾರ, ಉಪ್ಪಾರ ಪತ್ರಿಕೆ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ಇಂದು ನಾವು ಹೇಳ ಹೊರಟಿರುವುದು ಧಾರವಾಡ ತಾಲೂಕಿನ ಕೌಲಗೇರಿ ಗ್ರಾಮದ ಶಿವಾನಂದ ಮಠದ ವಿಷಯವಾಗಿ. ವೀಕ್ಷಕರೇ, ಧಾರವಾಡ ಶಹರದಿಂದ ಸುಮಾರು ಎಂಟು ಕಿಲೋಮೀಟರ್ ಅಂತರದಲ್ಲಿ ಕೌಲಗೇರಿ ಎಂಬ ಮೂರ್ನಾಲ್ಕು ಸಾವಿರ ಜನಸಂಖ್ಯೆ ಇರುವಂತಹ ಒಂದು ಪುಟ್ಟ ಗ್ರಾಮವಿದೆ. ಈ ಗ್ರಾಮದಲ್ಲಿ ಒಂದು ಶಿವಾನಂದ ಸ್ವಾಮಿಗಳ ಮಠವೂ ಇದೆ. ಈ ಮಠಕ್ಕೆ ಸುತ್ತಮುತ್ತಲು ಗ್ರಾಮದಿಂದ ಪ್ರತಿದಿನ ಸುಮಾರು ಭಕ್ತರು ಆಗಮಿಸಿ ದೇವರ ಮತ್ತು ಹಿರಿಯ ಸ್ವಾಮಿಗಳ ಗದ್ದುಗೆಯ ದರ್ಶನವನ್ನು ಪಡೆದು ಹೋಗುತ್ತಾರೆ. ಅಲ್ಲದೆ ಮಠದ ಆವರಣದಲ್ಲಿ ಒಂದು ಕಲ್ಯಾಣ ಮಂಟಪವೂ ಇದೆ. ಅಲ್ಲಿ ಸಾಕಷ್ಟು ವಿವಾಹಗಳು ಜರುಗಿ ಸಾಕಷ್ಟು ದಂಪತಿಗಳು ಜೀವನ ನಡೆಸುತ್ತಿದ್ದಾರೆ. ಆದರೆ ಇತ್ತೀಚೆಗೆ ಈ ಮಠದ ಸರಸ್ವತಿ ಸ್ವಾಮೀಜಿಯವರು ಸರಸ್ವತಿ ಸ್ವಾಮೀಜಿಯವರು ಒಬ್ಬ ಮಹಿಳೆಯ ಜೊತೆಗೆ ಬೆತ್ತಲೆ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಈ ಕಾರಣದಿಂದ ಈ ಮಠಕ್ಕೆ ಯಾರೂ ಸರಿಯಾಗಿ ಬರುತ್ತಿಲ್ಲ. ಅಲ್ಲದೆ ಈ ವಿಷಯವಾಗಿ ವಿಚಾರಿಸಲು ಮಠಕ್ಕೆ ಹೋದರೆ ಅಲ್ಲಿ ಸ್ವಾಮೀಜಿಯೂ ಇಲ್ಲ, ಆಡಳಿತ ಮಂಡಳಿಯೂ ಇಲ್ಲ. ಮತ್ತು ಅಲ್ಲಿದ್ದ ಭಕ್ತರನ್ನು ವಿಚಾರಿಸಿದರೆ ನಮಗೆ ಸ್ವಾಮೀಜಿಯ ಪರಿಚಯವೇ ಇಲ್ಲ ಎಂದು ಹಾರಿಕೆ ಉತ್ತರವನ್ನು ನೀಡುತ್ತಾರೆ. ಸ್ವಾಮೀಜಿಯು ಬೆತ್ತಲೆ ವಿಡಿಯೋದಿಂದಾಗಿ ಗ್ರಾಮಕ್ಕೆ ಕೆಟ್ಟ ಹೆಸರು ಬಂದಿದೆ. ಅಲ್ಲದೆ ಇಡೀ ಗ್ರಾಮವೇ ತಲೆ ತಗ್ಗಿಸುವಂತಾಗಿದೆ. ಈ ಮಠದ ಉಸ್ತುವಾರಿಯನ್ನು ಸರಿಯಾಗಿ ನೋಡ ನೋಡಿಕೊಳ್ಳದ ಕಾರಣ ಮಠವು ಹಾಳು ಕೊಂಪೆಯಂತಾಗಿದೆ. ಎಲ್ಲೆಂದರಲ್ಲಿ ಕಸದ ರಾಶಿ, ತಿಪ್ಪೆ ಗುಂಡಿಗಳು ಎದ್ದು ಕಾಣುತ್ತಿವೆ. ಶಿಥಿಲಾವಸ್ಥೆಯಲ್ಲಿರುವ ಪಾಕಶಾಲೆ, ನೀರನ್ನೇ ಕಾಣದ ನಳಗಳು, ಮಠದ ಮೇಲ್ಛಾವಣಿಯಲ್ಲಿ ಬೆಳೆದ ಕಸಕಡ್ಡಿ, ಅವಸಾನದ ಅಂಚಿನಲ್ಲಿರುವ ನೀರಿನ ಟ್ಯಾಂಕ್, ಅರ್ಧಕ್ಕೆ ಕಾಮಗಾರಿ ನಿಂತ ಶೌಚಾಲಯಗಳು, ಇವುಗಳನ್ನೆಲ್ಲ ನೋಡಿದರೆ ಒಟ್ಟಾರೆ ನೀರಸ ಮೌನವಿದೆ. ಇದಕ್ಕೆಲ್ಲ ಸ್ವಾಮೀಜಿಯ ವಿಡಿಯೋನೇ ಕಾರಣ ಎಂಬುದು ಸ್ಪಷ್ಟವಾಗುತ್ತದೆ.
ಎರಡು.
ಈ ಮಠಕ್ಕೆ ಸಾಕಷ್ಟು ದಾನಿಗಳು ಭೂಮಿಯನ್ನು ನೀಡಿರುತ್ತಾರೆ. ಕೆಲವು ಜನ ಕಟ್ಟಡ ನಿರ್ಮಿಸಿ ಕೊಟ್ಟಿರುತ್ತಾರೆ. ಅಲ್ಲದೆ ಪ್ರತಿ ವರ್ಷ ಯುಗಾದಿ ಹಬ್ಬಕ್ಕೆ ಸುತ್ತಮುತ್ತಲು ಗ್ರಾಮಗಳ ಜನರೆಲ್ಲ ಸೇರಿ ಜಾತ್ರೆಯನ್ನು ಸಹ ಮಾಡುತ್ತಾರೆ. ಆದರೆ ಇಂದು ಈ ಘಟನೆಯಿಂದ ಭಕ್ತರ ಮನಸ್ಸಿನಲ್ಲಿ ತುಂಬ ನೋವು ಉಂಟಾಗಿದೆ.
ಈಗ ನಾವು ಎಲ್ಲ.
ಈ ಘಟನೆಯಿಂದ ಮಠದ ಭಕ್ತರು ಕಂಗಾಲಾಗಿರುತ್ತಾರೆ.
ತಮ್ಮ ಹೆಸರು?
ನನ್ನ ಹೆಸರು ಕಲಂದರ್ ಅಂತ ಹೇಳ್ರಿ. ಇವಂಗಾರ ಹಾಕ್ರಿ, ಇವ ನಿಂಗೆ ಹತ್ರ ಪಕ್ಕಿ.
ಇಲ್ಲಿ ಎಲ್ಲಾರು ನಮ್ಮವ್ರು, ನಮ್ಮ ಮಠನ ಇದೆ. ನಮ್ಮವ್ರು ಎಷ್ಟೊಂದು ದನ ಮಾಡಿಲ್ಲ ಇಲ್ಲಿ ದೊಡ್ಡ ಮನಿ.
ಹೌದಲ್ರಿ, ಅವ್ರ ಪಕ್ಕಿ ರೀ ನಾವು.
ಹಾ, ನಮ್ಗೇನ್ ಗೊತ್ತಿಲ್ಲ.
ಹಾ ರೀ.
ಹೇಳ್ತಾರ ನೋಡಿ.
A to Z.
ಅಟ್ಟ ಇದ್ರ ಹೆಂಗ ಏನ್ ಹಕ್ಕಿಕತಿ ಎಲ್ಲ ಹೇಳ್ತಾರ ನೋಡಿ.
ಅವರು ನಿಂತು ಬಾಳ ಇದು ಮಾಡ್ಯಾರ, ದುಡ್ದಾರ್ರಿ ಅವರು.
ಈಗ ಇದೆಲ್ಲ ಅವನ ಅವನ ಮಾಡ್ಯಾನ.
ಕೆಲಸ ಮಾಡ್ಸ್ಯಾರು.
ಯಾರ್ರಿ?
ಎಷ್ಟು ವರ್ಷ ಆತ್ರಿ ಸರ್ ನೀವು ಈ ಮಠ ನೋಡಾಕತ್ತೀರಿ?
ಒಂದ್ ನಲವತ್ತು ವರ್ಷನ ಆತ ನೋಡ್ರಿ.
ನೀವು ಹೆಂಗ್ ಐತ್ರಿ ಮಠ ರೀ ಅವಾಗಿಂದ?
ಮಠ ಈಗ ಬಾಳ ಸುಧಾರಿಸೈತ್ರಿ ಈಗ.
ಮೊದ್ಲು ಹೆಂಗಿತ್ರಿ?
ಮೊದಲು ಒಂದ್ ಸ್ವಲ್ಪ ಸಾಧಾರಣ ಏನು ಉಪಯೋಗ ಇದ್ರಿಕಿಲ್ರಿ.
ಹ್ಮ್ ಹ್ಮ್.
ಇವ್ರು ಎಷ್ಟನೇ ಇವ್ರು ಸ್ವಾಮಿಗಳು?
ಇವರು ಇದ್ರು ಹೆಬ್ಬಳ್ಳಿ ಹೆಬ್ಬಳ್ಳಿಯವ್ರು ಇದ್ರು, ಅವ್ರು ತೀರ್ಕೊಂಡ್ರು.
ಮೊದಲ್ ಬಸವರಾಜ ಸ್ವಾಮಿಗಳು.
ಹ್ಮ್.
ತಾಯಂತ್ರ ಇವ್ರು.
ಹ್ಮ್ ಹ್ಮ್. ಈ ಸ್ವಚ್ಛದ ಬಗ್ಗೆ ಯಾರು ಏನ್ ನೋಡಂಗಿಲ್ಲ ಅಂತ ಬಂದ್
ಏ ನೋಡ್ತಾರ್ರಿ.
ನೋಡ್ತಾರ ನೋಡ್ತಾರ.
ನೋಡದೇನ್ರಿ, ಇಲ್ಲಿ ಬಾಳ ಇದೈತ್ರಿ.
ಅಲ್ಲಿ ನೋಡ್ತಾರಂತೀರಿ, ಮತ್ತೆ ಎಲ್ಲಿ ಬೇಕಲ್ಲಿ ಕಸ ಹಂಗ ಬಿದ್ದತಿ.
ಮತ್ತ್ ಹಂಗ ರೀ ಅವೆಲ್ಲ.
ಇದು ಅಂದ್ರಿ ಕಂಪೌಂಡ್ ಆದ್ರ ಹೊಲ್ಸಾಟ ಆಗುದಿಲ್ಲ.
ಅಂದ್ರ ಈಗ ಮಠ ನೋಡ್ಕೊಳ್ಳೋರ್ ಯಾರು ಇಲ್ಲ ಇಲ್ಲ
ಯಾರ ಆ ವಿಠಲ್ನ ಕೇಳ್ರಿ ನೀವ್, ಎಲ್ಲಾ ಹೇಳ್ತಾನ. ನಾವು
ಏಕೋ ಜಡ್ ಅವಂದ ನೋಡ್ರಿ, ಇಲ್ಲಿ ಎಲ್ಲಾ ದುಡ್ದ ಅವ್ನ.
ಈಗ ಸ್ವಾಮಿಗಳು ಎಲ್ಲಿ ಅದಾರ?
ಎಲ್ಲಿ ಯಾರು ನಮ್ಗೆ ಗೊತ್ತಿಲ್ಲ.
ಸ್ವಾಮಿಗಳ ಮಾಹಿತಿನ ಇಲ್ಲ ನಮ್ಗೆ.
ನಮ್ಗ್ ಮಾಹಿತಿನೇ ಇಲ್ಲ.
ಸ್ವಾಮಿಗಳ್ದ ಏನೋ ಒಂದಿಟ್ ಗದ್ದಲ ಇದ್ದತ್ತಲ್ರಿ.
ಏನ ನಮ್ಗ್ ಗೊತ್ತಿಲ್ರಿ.
ಊರಿದ್ದೆಲ್ಲ ಹೊಲಿಗೇರಿ ಅಂತಾರಲ್ರಿ, ಅದ್ ಏನೋ
ಹ್ಮ್ ನಮ್ಗ್ ಗೊತ್ತ, ನಾವು ಊರಾಗ ಇರೋರು ಅಲ್ಲ.
ನಾವು ಕೆಲಸ ಮುಂಜಾನೆ ಹೋದ್ವಿ ಅಂದ್ರೆ ಸಂಜೆಗ್
ಬರ ಇವತ್ತ ಒಬ್ರು ತೀರ್ಕೊಂಡ್ರ ಅಲ್ಲಿ ಸುಮ್ಮನೆ.
ಹಾ, ಇವಾಗ ಸುಟ್ಟಿ ಮಾಡಿ.
ಹಾ.
ಹಾ. ಅದನ್ನ ಹ್ಮ್ ಇಲ್ರಿ, ಇದ್ರ ಬಗ್ಗೆ ಬಾಳ ಎಲ್ಲಾರ್ಗು ಕಾಳಜಿ ಐತ್ರಿ ಇದ್ರದ್ದು.
ಅದಕ್ಕ ಪಂಚಾಯತಿ ಅವರು ಕಾಂಪೌಂಡ್ ಹಾಕಿಸ್ಕೊಡ್ಬೇಕು. ಈ ವಾರ್ಡಿನ ನಿಮ್ಮ ನಿಮ್ಮ ಮೆಂಬರ್ ಅದ.
ಹಾ, ಎಲ್ಲಾ ಕಾಳಜಿ ಐತ್ರಿ. ಆದ್ರ ಈಗ ಕೆಲ್ಸದ ಗದ್ದಲ್ದಾಗ ಅದು ಇದ್ ಅದಾರಿ. ಇದ್ರ ಬಗ್ಗೆ ಬಾಳ ಎಲ್ಲಾರು ಊರ್ ಬಗ್ಗೆ ಏನೈತಲ್ರಿ, ಬಾಳ ಕಾಳಜಿ ಐತ್ರಿ ಮಠದ್ದು. ಎಲ್ಲಾರು ಜ- ಜಾತ್ರಿ ಹಾರ- ಮಂದಿ ಎಲ್ಲಾರು ಜಾತ್ರೆಗೆ ನಿಂದಿರ್ತಾರ ಬಿಡ್ರಿ. ಬಾಳ ಚಂದ ಮಾಡ್ತಾರ ಜಾತ್ರಿ.
ಯಾವ ತಿಂಗಳದಾಗ ಮಾಡ್ತಾರೆ?
ಇದು ಉಗಾದಿ ರೀ, ಪಾಡೇಕ್ ಪಾಡೇಕ್ ಆಕತ್ರಿ ಅದು.
ಎಷ್ಟು ವರ್ಷದ ಮಠ ಐತ್ರಿ ಇದು?
ಇದು
ಒಂದು ನಲವತ್ತು ನಲವತ್ತೈವತ್ತು ವರ್ಷ.
ಆಗಿರ್ಬೇಕ್ರಿ.
ಸ್ವಚ್ಛ ಇಲ್ಲ ಅಲ್ರಿ ಒಂದಿಟ್ರಿ?
ಸ್ವಚ್ಛ ಮತ್ತ್ ಈಗ ಲಗ್ನಾನು ಇಲ್ಲೇ ಚಾಲೂ ಆಗ್ಬಿಟ್ಟಾವ್ರಿ ಈಗ.
ಈಗೆಲ್ಲ ಸುಧಾರಿಸೈತ್ರಿ.
ಸುಧಾರಿಸೈತ್ರಿ. ಮೊದಲು ಏನು ಇದ್ದಿದ್ದಿಲ್ಲ ಬಿಡ್ರಿ. ಮತ್ತೆ ಈಗ ಒಬ್ರ ಅವ್ರ ಇವ್ರ ಎಲ್ಲ ಇದನ್ನ ಕೊಟ್ಟಿದ್ದೆ.
ಹ್ಮ್ ಸೇರಿದ್ರು.
ಶಿವರುದ್ರಪ್ಪ ಅಂತೇಳಿ ಇದನ್ನ ಕೊಟ್ಟಿದ್. ಹ್ಮ್ ಕೊಟ್ಟಾರೆ. ಅದ ಯಾರ್ಯಾರು ಭಕ್ತರು.
ಭಕ್ತ ಭಕ್ತರು ಹಿಡ್ದು
ಮತ್ ಹೊಳ್ಳಿ ನಮ್ಮ ವಿಠಲಪ್ಪ ಅವ್ರು ಇದನ್ನೆಲ್ಲ ಮಾಡ್ಸೋದ್ ಮುಂದಿನ ಎಲ್ಲ ಅವ್ರ ಇವ್ರು ಬಟ್ ಭಕ್ತರು.
ನೀವು ನೀವು
ಹಾ, ನಿಮಗ್ ಇದ್ರ ಎಲ್ಲಾ ಡಿಕ್ಲೇರ್ ಇಲ್ಲಿ ಬಂದಿದ್ರಲ್ರಿ ನಿಮ್ಗೆಲ್ಲ.